ಕೊಡಗರ ಕಪ್ಪು ಹಣ ಕೇಸ್ ಬುಡಮೇಲುಗೊಳಿಸಿ ಬಿಜೆಪಿ ನೇತಾರರನ್ನು ರಕ್ಷಿಸಲು ಎನ್ಫೋರ್ಸ್ಮೆಂಟ್ ತನಿಖೆ ತಂಡ ಶ್ರಮಿಸುತ್ತಿದೆ ಎಂದು ಆರೋಪಿಸಿ ಹೊಸಂಗಡಿಯಲ್ಲಿ ಸಿ ಪಿ ಐ ಎಂ ನೇತೃತ್ವದಲ್ಲಿ ಪ್ರತಿಭಟನೆ.
ಹಂಡ್ರೆಡ್ ಪರ್ಸೆಂಟ್ ಶೈಕ್ಷಣಿಕ ಶ್ರೇಷ್ಠತೆ ಹಾಗೂ ಸುಮಾರು ಮೂವತ್ತ ಮೂರು ವರ್ಷದ ಸೇವಾ ಅನುಭವವಿರುವ ಶ್ರೀ ಕನಿಲ ಭಗವತಿ ಆಂಗ್ಲ ಮಾಧ್ಯಮ ಶಾಲೆ ಮಂಜೇಶ್ವರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಆರಂಭಗೊಂಡಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ zero four double nine eight two zero eight six nought three, ಸೊನ್ನೆ ನಾಲ್ಕು ಒಂಬತ್ತು ಒಂಬತ್ತು ಎಂಟು ಎರಡು ಸೊನ್ನೆ ಎಂಟು ಆರು ಸೊನ್ನೆ ಮೂರು, eight five four seven four seven two six zero three, ಎಂಟು ಐದು ನಾಲ್ಕು ಏಳು ನಾಲ್ಕು ಏಳು ಎರಡು ಆರು ಸೊನ್ನೆ ಮೂರು.
ಕೊಡಗರ ಕಪ್ಪು ಹಣ ಕೇಸ್ ಬುಡಮೇಲುಗೊಳಿಸಿ ಬಿಜೆಪಿ ನೇತಾರರನ್ನ ರಕ್ಷಿಸಲು ಶ್ರಮಿಸಿ ಎನ್ಫೋರ್ಸ್ಮೆಂಟ್ ತನಿಖೆ ತಂಡದ ಕ್ರಮದ ವಿರುದ್ಧ ಹೊಸಂಗಡಿಯಲ್ಲಿ ಸಿಪಿಎಂ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಕೊಡಗರ ಕಪ್ಪು ಹಣ ಸಮೇತ ಬಂಧಿತನಾದ ಧರ್ಮರಾಜ್ ಎಂಬವನನ್ನ ಕೇರಳ ಪೊಲೀಸ್ ತನಿಖೆ ನಡೆಸಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಕೊಟ್ಟಿದ್ದು, ಬಿಜೆಪಿ ರಾಜ್ಯಾಧ್ಯಕ್ಷ ಕೆ ಸುರೇಂದ್ರನನ್ನ ವಿಚಾರಣೆಗೊಳಪಡಿಸಿತ್ತು. ಸುಮಾರು ನಲವತ್ತೈದು ಕೋಟಿಯಷ್ಟು ಕಪ್ಪು ಹಣ ವಶಪಡಿಸಿತ್ತು. ಕಪ್ಪು ಹಣದ ಬಗ್ಗೆ ಕೇಂದ್ರ ಸರ್ಕಾರದ ತನಿಖಾ ತಂಡ ಇಡಿಗೆ ವಿಶದ ವಿವರವನ್ನ ಹಸ್ತಾಂತರಿಸಿದರು. ಇದುವರೆಗೂ ಎನ್ಫೋರ್ಸ್ಮೆಂಟ್ ತನಿಖೆ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದೆ ನ್ಯಾಯಾಲಯ ಛೀಮಾರಿ ಹಾಕಿದೆ. ನಂತರ ಈ ಕೇಸ್ನಲ್ಲಿ ಬಿಜೆಪಿ ನಾಯಕರನ್ನು ರಕ್ಷಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಇದರ ವಿರುದ್ಧ ಸಿಪಿಎಂ ಹೊಸಂಗಡಿಯಲ್ಲಿ ಪ್ರತಿಭಟನೆ ನಡೆಸಿತು. ಸಿಪಿಎಂ ನೇತಾರರಾದ ಕೆ ಕಮಲಾಕ್ಷ, ಡಿ ಕಮಲಾಕ್ಷ, ಅಶೋಕ್ ಭಂಡಾರಿ, ವಿನಯ್ ಕುಮಾರ್ ಬಾಯಾರು, ಪ್ರಶಾಂತ್ ಕನಿಲ, ಕೆ ಕರುಣಾಕರ್ ಶೆಟ್ಟಿ ನೇತೃತ್ವ ನೀಡಿದರು.